ಒಂದು ವಸ್ತು ಏನಿದೆಯೋ ಅದನ್ನ ಯಾರು ಕಾಣ್ತಾ ಇದ್ದಾರೋ ಅವರೇ ಜ್ಞಾನಿಗಳು. ಈ ಒಂದೇ ಸದ್ವಸ್ತು ಎಲ್ಲ ರೂಪಗಳಲ್ಲಿ ವ್ಯಕ್ತವಾಗ್ತಾ ಇದೆ ಅಥವಾ ಎಲ್ಲ ರೂಪಗಳಲ್ಲಿ ವಾಸ ಮಾಡ್ತಾ ಇದೆ. ಅದನ್ನೇ ದೃಶ್ಯ ರೂಪದಿಂದ ನಾನು ಸ್ಥಿತನಾಗಿದ್ದೀನಿ ಅಂತ ಪರಮಾತ್ಮ ಹೇಳಿದ್ದು. ಹೀಗೆ ಒಳಗಡೆ ಸಾಕ್ಷಿ ರೂಪನಾಗಿದ್ದಾನೆ, ಹೊರಗಡೆ ವಾಸುದೇವನಾಗಿ ಎಲ್ಲವನ್ನು ತಾನೇ ವ್ಯಾಪಿಸಿ ಎಲ್ಲ ರೂಪಗಳು ತಾನೇ ಆಗಿದ್ದಾನೆ. ಹೀಗೆ ಪರಮಾತ್ಮನಿಗೆ ಒಳಗೆ ಹೊರಗೆ ಅನ್ನೋ ಭೇದ ಕೂಡ ಇಲ್ಲ. ಇನ್ನಿರೋದು ಪರಮಾತ್ಮನೊಬ್ಬನೇ ಇಲ್ಲಿ. ಜಗತ್ತು ಅಂತಾಗ್ಲಿ, ಜೀವಿಗಳು ಅಂತಾಗ್ಲಿ, ಜಡ ವಸ್ತುಗಳು ಚೇತನ ವಸ್ತುಗಳು ಅಂತಾಗ್ಲಿ ಮತ್ತೇನೂ ಇಲ್ಲ. ಇದನ್ನೇ ಪರಮಾತ್ಮ ಇಲ್ಲಿ ಉದ್ಧವನಿಗೆ ತಿಳಿಸಿ ಹೇಳ್ತಾ ಇದ್ದಾನೆ.